ಎಲ್ಲ ಅನಿಮೆ ಫ್ಯಾನ್ಸಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಕನ್ನಡ ಅನಿಮೆ ರಿವ್ಯೂಸ್ಗೆ. ತಮ್ಮನೆಲ್ ಹಾಗೂ ಟೈಟಲ್ ನೋಡ್ಬಿಟ್ಟು ನಿಮ್ಗೆ ಗೊತ್ತಾಗಿರ್ಬೋದು ಇವತ್ತು ಯಾವ್ದ್ರ ಬಗ್ಗೆ ಮಾತಾಡೋಕೆ ಹೋಗ್ತಿದ್ದೀನಿ ಅಂತ. ನಾನು ಮಾತಾಡ್ತಿರೋದು Demon Slayer Season 1 ಬಗ್ಗೆ. ಯಾಕಪ್ಪ Season 1 review ಈಗ ಮಾಡ್ತಿದ್ಯಾ ಅಂತ ಕೇಳಿದ್ರೆ, ನಿಮ್ಗೆ ಗೊತ್ತಿರ್ಬೋದು ಡೀಮನ್ ಸ್ಲೇಯರ್ದು ಹೊಸ ಮೂವಿ ಬಂದಿದೆ, ಇನ್ಫಿನಿಟಿ ಕ್ಯಾಸಲ್ ಆರ್ಕ್. ಜಪಾನಲ್ಲಿ ರಿಲೀಸ್ ಆಗಿದೆ. ಈ ತಿಂಗಳೇ ರಿಲೀಸ್ ಆಯಿತು. ಆದರೆ ಥಿಯೇಟರ್ ಪ್ರಿಂಟ್ ಸಹ ಬಂದ್ಬಿಟ್ಟಿದೆ ಅದ್ರದ್ದು, ಅಲ್ಲೇ ಲೀಕ್ ಆಗಿಬಿಟ್ಟಿದೆ ಮೂವಿ. ಯಾರೂ ಲೀಕ್ ಆಗಿರೋ ವರ್ಷನ್ ನೋಡೋಕೆ ಹೋಗ್ಬೇಡಿ, ಯಾಕಂದರೆ ಚೆನ್ನಾಗೂ ಇರಲ್ಲ, ಸಬ್ಬಲ್ಲಿರುತ್ತೆ. ಅದು ಬಿಟ್ಬಿಟ್ಟು ಸೆಪ್ಟೆಂಬರ್ 12 ಗಂಟೆ ಕಾಯೋಣ, ಇಂಡಿಯಾದಲ್ಲೂ ಬರ್ತಿದೆ ಮೂವಿ. ಅಲ್ಲೇ ಇಂಡಿಯಾದಲ್ಲೇ ನೋಡೋಣ ನಾವು. ಡಬ್ಬಲು ಬರ್ತಿದೆ ಅನ್ಸುತ್ತೆ, ಇಂಗ್ಲೀಷ್ ಡಬ್ಬಲ್ಲೇ ಬರ್ತಿದೆ. ವರ್ಲ್ಡ್ ವೈಡ್ ರಿಲೀಸ್ ಆಯ್ತಿದೆ ಸೆಪ್ಟೆಂಬರ್ 12ಕ್ಕೆ. ಅವತ್ತೆ ನೋಡೋಣ. ಥಿಯೇಟರ್ ಪ್ರಿಂಟ್ ಯಾರು ನೋಡೋಕೆ ಹೋಗ್ಬೇಡಿ. ಓಕೆ, ಯಾರ್ಯಾರು Season 1 ನೋಡಿಲ್ಲ ಅಂದರೆ ನೀವು ಏನಕ್ಕೆ ನೋಡಬೇಕು ಅಂತ ಹೇಳ್ತೀನಿ ನೋಡಿ. Season 1 review ಕೇಳಿ. ಮೊದಲು ನಾನು ಯಾಕೆ Season 1 ನೋಡಿದೆ ಅಂತ ಕೇಳಿ, ಹೇಳ್ತೀನಿ ನೋಡಿ ಸುಳಿ. ನಾನು ಸ್ಟಾರ್ಟಿಂಗ್ ಡೀಮನ್ ಸ್ಲೇಯರು ಅವಾಗ ತಾನೇ ರಿಲೀಸ್ ಆಗಿತ್ತು. ಆದರೆ ಒಂದು ಸೀಸನ್ ಬಂದಿತ್ತು. ನಾನು ಅವಾಗ ಇಂಗ್ಲೀಷ್ ಡಬ್ ಬಂದಿರಲಿಲ್ಲ, ನಾನು ಸಬ್ಬಲ್ಲಿ ನೋಡಿದೆ. ಒಂದು ಎಪಿಸೋಡ್ ಸಬ್ಬಲ್ಲಿ ನೋಡಿದೆ. ನನಗೆ ಇಷ್ಟನೇ ಆಗಲಿಲ್ಲ ಸಬ್ಬಲ್ಲಿ ನೋಡೋಕ್ಕೆ. ಅರ್ಧ ನೋಡ್ಬಿಟ್ಟು ಕ್ವಿಟ್ ಮಾಡಿಬಿಟ್ಟೆ ನಾನು. ಕ್ವಿಟ್ ಮಾಡಾದ್ಮೇಲೆ ನಾನು ಒಂದ್ಸಲ ಅರ್ಧ ಕ್ವಿಟ್ ಮಾಡಿದ್ದೆ ಆ್ಯನಿಮೆನ ನಾನು ಇನ್ನೊಂದ್ಸಲಿ ನೋಡೋಕೆ ಇಷ್ಟ ಆಗಲ್ಲ ನನಗೆ, ಏನು ಗೊತ್ತಿಲ್ಲ. ಒಂದ್ಸಲಿ ಕ್ವಿಟ್ ಮಾಡಿದ್ರೆ ಇನ್ನೊಂದ್ಸಲಿ ನೋಡೋಕೆ ಇಷ್ಟಪಡಲ್ಲ. ಆದರೆ Demon Slayer ತುಂಬ ಪಾಪ್ಯುಲರ್ ಆಗ್ಬಿಡ್ತು ಆಮೇಲೆ. ನಮ್ಮ ಫ್ರೆಂಡ್ಸ್ ಗ್ರೂಪ್ ಅವರೆಲ್ಲ Demon Slayer ಬಗ್ಗೆ ಮಾತಾಡ್ತಿದ್ರು. ಯಾರು ಕೇಳಿದ್ರು Demon Slayer, ಯೂಟ್ಯೂಬಲ್ಲೂ Demon Slayer ತುಂಬ ಟ್ರೆಂಡಲ್ಲಿ ಇದ್ಬಿಟ್ಟು Demon Slayer. ಹಂಗಾಗಿ ಎಲ್ಲ ಫೋರ್ಸ್ ಮಾಡಿಕ್ಕೆ ನಾನು Season 1 ಮತ್ತೊಂದು ಸಲ ನೋಡೋಕೆ ಶುರು ಮಾಡಿದೆ. ಎಪಿಸೋಡ್ 1 ಇಂಗ್ಲೀಷ್ ಡಬ್ಬಲ್ಲಿ ನೋಡಿದೆ ಈ ಸಲ. ಇಂಗ್ಲೀಷ್ ಡಬ್ಬಲ್ಲಿ ಒಂದ್ಸಲಿ ಎಪಿಸೋಡ್ 1 ಫುಲ್ ನೋಡ್ಬಿಟ್ಟೆ. ಒಂದ್ಸಲಿ ಎಪಿಸೋಡ್ 1 ನೋಡಿದ್ಮೇಲೆ ನಾನು ಎಪಿಸೋಡ್ 2, 3, 4 ಕಂಟಿನ್ಯೂಸ್ ಆಗಿ ನೋಡ್ಬಿಟ್ಟೆ. 2 ದಿವಸದಲ್ಲಿ ಮುಗಿಸ್ಬಿಟ್ಟಿದ್ದೀನಿ ಒಂದು ಸೀಸನ್. 2 ದಿವಸದಲ್ಲಿ 24 ಎಪಿಸೋಡ್ ಇತ್ತು, 2 ದಿವಸ ಮುಗಿಸ್ದೆ. ಸ್ಟೋರಿ ಏನಪ್ಪ ಅಂದರೆ, ನಾನು ಸ್ಪಾಯ್ಲರ್ ಜಾಸ್ತಿ ಹೇಳೋಕೆ ಹೋಗಲ್ಲ, ಯಾಕಂದರೆ ನೀವು ಆಲ್ರೆಡಿ ಗೊತ್ತಿರುತ್ತೆ ಸ್ಪಾಯ್ಲರು. ಅದಕ್ಕೆ ನಾನು ಜಾಸ್ತಿ ಸ್ಪಾಯ್ಲರ್ ಬಗ್ಗೆ ಮಾತಾಡೋಕೆ ಹೋಗಲ್ಲ, ಬರೀ ಡೈರೆಕ್ಟು ಸ್ಟೋರಿ ಬಗ್ಗೆ ಮಾತಾಡೋಣ. ಸ್ಟೋರಿ ಏನಂದರೆ, ಒಂದು ಸ್ನೋವಿ ರೀಜನ್. ಆ ಸ್ನೋವಿ ರೀಜನ್ ಒಂದೊಂದು ಮನೆ ಇದೆ, ಅದು ನಮ್ಮ ತಾಂಜಿರೋ ಹೌಸ್. ತಾಂಜಿರೋ ಅಂದರೆ ನಮ್ಮ ಮೇನ್ ಕ್ಯಾರೆಕ್ಟರ್. ಒಂದು ಮನೆ. ಅವ್ನು ಏನು ಕೆಲಸ ಅಂದರೆ, ಕೆಳಗಡೆ ಮಾರ್ಕೆಟಿಗೆ ಹೋಗ್ಬಿಟ್ಟು ಏನಾದ್ರು ಮಾರ್ಕೊಂಬರೋದು. ಒಂದು ದಿವಸ ಮಾರ್ಕೆಟಿಗೆ ಹೋಗಿರ್ತಾನೆ, ಏನೋ ಮಾರ್ಕೊಂಬರೋಕೆ ಹೋಗಿರ್ತಾನೆ. ಮನೆಗೆ ವಾಪಸ್ ಬಂದು ನೋಡ್ತಿದ್ದಾನೆ, ಮನೇಲಿ ಯಾರೂ ಬದುಕಿಲ್ಲ, ಎಲ್ಲ ಸತ್ತೋಗವ್ರೆ. ಅವ್ರ ತಂಗಿನ ಬಿಟ್ಟು. ಅವರಮ್ಮ, ಅವರ ಬ್ರದರ್ಸು ಸಿಸ್ಟರ್ ಎಲ್ಲ ಸತ್ತೋಗಿದ್ರು. ಒಂದು ತಂಗಿ ಬದುಕಿದ್ಲು, ಅವಳ ಹೆಸರು ನೆಜುಕೋ. ಅವಳು ಒಂಥರ ವಿಚಿತ್ರವಾಗಿ ಆಡ್ತಿದ್ಲು. ಏನಕ್ಕೆ ವಿಚಿತ್ರವಾಗಿ ಆಡ್ತಿದ್ಲು ಅಂದರೆ, ಅವಳು ಡೀಮನ್ ಆಗಿದ್ದಾಳೆ. ಈ ವರ್ಲ್ಡಲ್ಲಿ ಡೀಮನ್ಸ್ ಅಂತ ಇದೆ. ಆ ಡೀಮನ್ಸ್ ವೀಕ್ನೆಸ್ ಒಂದೇ ಇರೋದು. ಒಂದನ್ನ ಅದು ನಾವು ಡೀಮನ್ ಸ್ಲೇಯರ್ಗೆ ಒಂದು ಸಪ್ರೇಟ್ ಸ್ವಾಡ್ ಬರುತ್ತೆ. ಆ ಸ್ವಾಡಲ್ಲಿ ಅವ್ರನ್ನ ಕಟ್ ಮಾಡಬೇಕು ತಲೆನ, ಅಥವಾ ಸನ್ಲೈಟ್, ಆ ಸನ್ಲೈಟಲ್ಲಿ ಸುಟ್ಟೋಯ್ತವೆ ಅವು. ನೈಟ್ ಟೈಮ್ ಮಾತ್ರ ಬರೋದು. ಅದಕ್ಕೂ ಡೀಮನ್ ಆಗಿದ್ದಾಳೆ. ಹಂಗಂದ್ರೆ ಅವಳಿಗೂ ಅಂದರೆ ಮಾತಾಡೋಕ್ಕಾಯ್ತಲ್ಲ, ಅವಳಿಗೆ ಏನೂ ಇಲ್ಲ, ಅಂದರೆ ಒಂಥರ ಫುಲ್ ಡೀಮನ್. ಅರೆ ನಮ್ಮ ತಾಂಜಿರೋ ಗೊತ್ತು, ನನ್ನ ತಂಗಿನೇ ನಾನು ಬಿಡೋಕ್ಕಾಗಲ್ಲ, ಹಂಗಾಗಿ ಅವಳನ್ನ ಎತ್ಕೊಂಬರ್ತಾನೆ. ಕಷ್ಟ ಆದರೆ ಎತ್ಕೊಂಬರ್ತಾನೆ. ಅವಾಗ ಒಬ್ಬ ಸಿಗ್ತಾನೆ, ಅವನೇ ಗಿಯೋ. ಇವನು ಮುಂದೆ ಹೇಳ್ತೀನಿ, ಅಶಿರಾ ಬಗ್ಗೆ ಎಲ್ಲ ನೀವು Season 1 ಎಂಡಲ್ಲಿ ಗೊತ್ತಾಗುತ್ತೆ ನಿಮಗೆ. ಅವನು ವಾಟರ್ ಅಶಿರಾ. ಈ ಅಶಿರಾ ಅಂದ್ರೆ ಏನು Season 2 ರಿವ್ಯೂಲ್ ನಾ ಹೇಳ್ತೀನಿ. Season 2 ರಿವ್ಯೂ ಮಾಡ್ತೀನಿ, ವೇಟ್ ಮಾಡಿ. ಮೊದಲು Season 1 ನೋಡಿಲ್ಲ ಅಂದರೆ Season 1 ನೋಡಿ. ಓಕೆ, ಅಶಿರಾ ಅವನು ವಾಟರ್ ಅಶಿರಾ. ಈಗ ಒಂದು Demon Slayer ಅಂತ ಒಂದು ಗ್ರೂಪ್ ಇದೆ. ಆ ಗ್ರೂಪಲ್ಲಿ ಡೀಮನ್ಸ್ನ ಹಂಟ್ ಮಾಡ್ತಾರೆ. ಏನಕ್ಕೆ ಹಂಟ್ ಮಾಡ್ತಾರೆ ಅಂದರೆ, ಡೀಮನ್ಸ್ಗಳು ಹ್ಯೂಮನ್ಸ್ನ ತಿಂದು ಬದುಕ್ತಿರೋದು. ಹ್ಯೂಮನ್ಸ್ನ ತಿಂದರೆ ಅವು ಬದುಕೋದು.
ಏನಕ್ಕೆ ತಿಂದು ಬದುಕ್ತಿರೋದು, ಏನಕ್ಕೆ ಡೀಮನ್ಸ್ ಹೆಂಗೆ ಬಂತು, ಅದನ್ನೆಲ್ಲ ಸೀಸನ್ 2 ಅಲ್ಲಿ ಹೇಳಿದ್ದಾರೆ ಅನಿಸುತ್ತೆ. ಸೀಸನ್ 2ನ 3 ಅಲ್ಲೂ ಹೇಳಿದ್ದಾರೆ. ನಿಮ್ಗೆ ಇಷ್ಟ ಆಗುತ್ತೆ, ಖಂಡಿತ ನೋಡಿ ಡೀಮನ್ ಸ್ಲೇಯರ್. ಜಾಸ್ತಿ ಸ್ಪಾಯ್ಲರ್ ಹೇಳೋಕೆ ಹೋಗಲ್ಲ ನಾನು. ಇದ್ರಲ್ಲಿ ಒಂದು ಮಾತ್ರ ಹೇಳ್ತೀನಿ, ಈ ಡೀಮನ್ಸ್ಗೂ ರ್ಯಾಂಕಿಂಗ್ ಸಿಸ್ಟಮ್ ಇದೆ. Upper Moon 1, Upper Moon 2 ranking system ಇದೆ. ರ್ಯಾಂಕಿಂಗ್ ಸಿಸ್ಟಮ್ ಏನು ಮತ್ತು ಇದರಲ್ಲಿ ಆ್ಯನಿಮೇಷನ್ ಮಾತ್ರ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ. The best animation ಹೇಳ್ಬೋದು, ತುಂಬ ಚೆನ್ನಾಗಿದೆ ಆ್ಯನಿಮೇಷನ್ನು. ಖಂಡಿತ ಇಷ್ಟ ಆಗುತ್ತೆ ಡೀಮನ್ ಸ್ಲೇಯರ್ ನೋಡಿ.